ಇಷ್ಟಪ್ಪ ಗೆಡ್ಡೆ ಇತ್ತು ನಮ್ಮ ಅಪ್ಪನಿಗೆ ಹೊಟ್ಟೆಯಲ್ಲಿ. ಅವ್ರಿಬ್ರೆ ನಾವ್ ಎಲ್ಲೂ ಬೇರೆ ಕಡೆ ಹೋಗಲ್ಲ ಸರ್, ಈ ಆಸ್ಪತ್ರೆ ಬಿಟ್ಟು. ಒಟ್ನಾಗೆ ಚೆನ್ನಾಗಿ ನೋಡ್ತಾರೆ.
ಒಳ್ಳೆ ಊಟ ಉಪಚಾರನೂ ಇರಲಿ, ಅದ್ರ ಜೊತೆ ರೋಗಿಗಳು ಒಳ್ಳೆ ಆರೋಗ್ಯವಂತಾಗಿ ನಮ್ಮ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಹೋಗ್ಬೇಕಾದ್ರೆ ಒಂದು ಖುಷಿಯಿಂದ ಹೋಗ್ಲಿ ಅಂತ ಒಂದು ಉದ್ದೇಶದಿಂದ ಆ ಹೋಟೆಲ್ನ ಮಾಡಿಸಿದ್ವಿ ಸರ್ ನಾವು.
ನಾವು nelamangala ಹೋಗ್ಬೇಕಾಗಿತ್ತು, ಇಲ್ಲ ಅಂದರೆ TB ಇದ್ರ ಹತ್ರ ಹೋಗ್ಬೇಕಾಗಿತ್ತು. ಒಂದು ಕಾಫಿನೂ ಸಿಗ್ತಾ ಇರಲಿಲ್ಲ. ಅವರು ಇಲ್ಲಿ ಕ್ಯಾಂಟೀನ್ ಮಾಡಿ ತುಂಬ ಅನುಕೂಲ ಮಾಡಿದ್ದಾರೆ. ಪೇಸೆಂಟ್ಗೆ ಆಗಲಿ ಸಾರ್ವಜನಿಕರಿಗೆ ಆಗಲಿ ತುಂಬ ಇದು ಎಲ್ಪ್ ಆಯಿತು.
ನೀವು ಒಂದು ಉತ್ತಮವಾದ ಪ್ರಶ್ನೆ ಕೇಳಿದ್ರೆ, ಇಲ್ಲಿ ವೈದ್ಯರು ಸೇವೆಯನ್ನು ಮೊದಲು, ಯಾಕೆಂದ್ರೆ ಬೇರೆ ಹಾಸ್ಪಿಟ್ಲ್ಗಳಲ್ಲಿ ಮೊದಲು ಪೇಮೆಂಟ್ ಆಮೇಲೆ ಟ್ರೀಟ್ಮೆಂಟ್, ಆದರೆ ಇಲ್ಲ ಆ ಥರ ಇಲ್ಲ, ಮೊದಲು treatment and then payment sir.
ಸರಿ, ಎಲ್ಲರೂ ಇಂಪಾರ್ಟೆಂಟ್ ಅಂದರೆ ಆರೋಗ್ಯ ಕೊಡೋದಲ್ವಾ? ಡಾಕ್ಟರ್ ಏನು ಬಯಸೋದು? ಎಲ್ಲ ಜನ ಸರಿ ಹೋಗ್ಲಿ ಅಂತೇಳಿ, ಹುಷಾರಾಗಿರ್ಲಿ ಅಂತೇಳಿ ನಾವು ಅದೇ ಕಾನ್ಸೆಪ್ಟ್ ಮೇಲೆ ಮಾಡಿಸ್ತೀವಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ನಾನಿವತ್ತು nelamangala ಬಳಿ ಇರುವ ವಾಜರಹಳ್ಳಿಯಲ್ಲಿದ್ದೇನೆ. ಇಲ್ಲೊಂದು ಹೋಟ್ಲಿದೆ. ಹೋಟೆಲ್ ಹೆಸರು ಶ್ರೀ ಧನ್ವಂತರಿ ಕ್ಯಾಂಟೀನ್ ಅಂತ. ಶ್ರೀ ಧನ್ವಂತರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬರುವ ರೋಗಿಗಳು ಆರೋಗ್ಯಕರ ಆಹಾರ ಸೇವಿಸಿ ಬೇಗ ಗುಣಮುಖರಾಗಲಿ ಎನ್ನುವ ಉದ್ದೇಶದಿಂದ ಈ ಆಸ್ಪತ್ರೆಯ ಡಾಕ್ಟರ್ ಒಬ್ಬರು ಈ ಹೋಟೆಲ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಜೊತೆಗೆ ಹೊರಗಿನವರು ಬಂದು ಈ ಹೋಟೆಲ್ನಲ್ಲಿ ಸಿಗುವ ತಿಂಡಿ ತಿನಿಸುಗಳನ್ನು ತೆಗೆದುಕೊಳ್ಳಬಹುದು. ಹಾಗಾದ್ರೆ ಇಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳಲು ಬರುವಂತಹ ರೋಗಿಗಳಿಗೆ ಈ ಹೋಟೆಲ್ನಿಂದ ಯಾವ ರೀತಿ ಅನುಕೂಲಕರವಾಗಲಿದೆ ಅನ್ನೋದನ್ನ ಶ್ರೀ ಧನ್ವಂತರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಡಾಕ್ಟರ್ಸ್ಗಳನ್ನು ಹಾಗೂ ಪೇಷಂಟ್ಗಳನ್ನ ಕೇಳಿ ತಿಳಿದುಕೊಂಡು ಬರೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಧನ್ವಂತರಿ ಹೋಟೆಲ್ ಅಂತ ಪ್ರಾರಂಭ ಮಾಡಿದ್ರಲ್ಲ ಸರ್, ಎಷ್ಟು ದಿನ ಆಯ್ತು ಸರ್?
ಹೌದು ಸರ್, ಸ್ಟಾರ್ಟ್ ಮಾಡಿ ಒಂದು ವೀಕ್ ಆಯ್ತು. ಇವಾಗ ಜಸ್ಟ್ ಒಂದು ವೀಕಿಂದ ಸ್ಟಾರ್ಟ್ ಮಾಡಿ. ಇಲ್ಲಿ ಸುತ್ತಮುತ್ತ ಎಲ್ಲಿ ಹೋಟೆಲ್ಸ್ ಇಲ್ಲ, ಯಾವುದೇ ಒಂದು ಕ್ಯಾಂಟೀನ್ ಫೆಸಿಲಿಟೀಸ್ ಇಲ್ಲ. ಸೊ ನಮ್ಮ ಪೇಷಂಟ್ ಇಲ್ಲಿಂದ ಏನಾದ್ರು ಬ್ರೇಕ್ಫಾಸ್ಟ್ ಬೇಕು, ಏನಾದ್ರು ಊಟ ಬೇಕು, ಕೆಲವೊಂದು ಟೈಮಲ್ಲಿ ಮಿಡ್ ನೈಟ್ ಎಲ್ಲ ಪೇಷಂಟ್ ಬರ್ತಿರ್ತಾರೆ. ಸೊ ಅವಾಗ ಅವ್ರಿಗೆ ಏನಾದ್ರು ಸ್ವಲ್ಪ ಏನಾರು ಊಟಕ್ಕೆ ಅಥವಾ ನೀರು ಏನಾದ್ರು ಬೇಕಂದ್ರೆ ಇಲ್ಲೆಲ್ಲ ಏನು ಸಿಗಲ್ಲ. ಸೊ ಅದ್ರಗೋಸ್ಕರ ಅವ್ರು ಬಸ್ ಸ್ಟ್ಯಾಂಡ್ ಹೋಗ್ಬೇಕು ಒಂದು, ಇಲ್ಲಿಂದ nelamangala ಬಸ್ ಸ್ಟಾಪ್ ಸ್ವಲ್ಪ ದೂರ ಆಗಿದೆ. ಆಮೇಲೆ TV bus stop ಹೋಗ್ಬೇಕು. ಪಾಪ ಅವ್ರಿಗೆ ಕೆಲವು ಹತ್ರ ವೆಹಿಕಲ್ಸ್ ಇರ್ತವೆ, ಕೆಲವ್ರ ಹತ್ರ ಬೈಕು ಏನೂ ಇರಲ್ಲ, ಅವಾಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಮತ್ತೆ ಅವ್ರು ಆಟೋಗೆ ಇಲ್ಲಿಂದ ಚಾರ್ಜ್ ಮಾಡಿ ಹೋಗೋದಕ್ಕಿಂತ ಸೊ ಅದಕ್ಕೆ ನಮ್ಮ ಹಾಸ್ಪಿಟಲ್ ಫೆಸಿಲಿಟೀಸ್ಗೋಸ್ಕರ ಒಂದು ಕ್ಯಾಂಟೀನ್ ಬೇಕಂತ ನಾವು ಮಾಡಿಸಿದ ಅಷ್ಟೇ. ನಾವು ಕೆಲವೊಂದು ಪೇಷಂಟ್ನ ಮಾತಾಡಿಸ್ತಾ ಇರ್ತೀವಲ್ಲ, ಪೇಷಂಟ್ ರೌಂಡ್ಸ್ ಮಾಡುವ ಪೇಷಂಟ್ ಹೇಳ್ತಾರೆ, ಇಲ್ಲ ಸರ್ ಇಲ್ಲೆಲ್ಲ ಊಟ ಇಲ್ಲ ಸರ್, ಹೋಟೆಲ್ ಇಲ್ಲ ಸರ್. ನಾವು ಬೆಳಗಿನ 10 ಗಂಟೆ ರೌಂಡ್ಸ್ ಹೋದ್ರೆ ತಿಂಡಿ ಯಾಕೆ ತಿಂದಿಲ್ಲ ಅಂತ ಕೇಳಿದ್ಮೇಲೆ, ಇಲ್ಲ ಸರ್ ಇಲ್ಲಿ ಹೋಟೆಲ್ಸ್ ಇಲ್ಲ, ಅಲ್ಲಿ ಹೋಗಿ ತಂದು ಕೊಡೋಕೆ ನಮ್ಮವ್ರು ಇನ್ನೂ ಯಾರೂ ಬಂದಿಲ್ಲ, ನಮ್ಮವ್ರು ಬಂದ ಮೇಲೆ ನಾವು ಹೋಗಿ ತಂದು ಅವಾಗ ನಮ್ಗೆ ತಂದು ಕೊಟ್ಟರೆ ನಾವು ತಿನ್ಬೇಕಂತ ಹೇಳಿ. ಸೊ ಈ ಥರ ಹೇಳಿದ್ಮೇಲೆ ನಮಗೆ ಇದು ನಾವು ಲಾಸ್ಟ್ ಒಂದು 6 ಮಂತಿಂದ ಯೋಚನೆ ಮಾಡಿ ಮಾಡಿ ಲಾಸ್ಟ್ ಒಂದು 8 ದಿನ ಸ್ಟಾರ್ಟ್ ಮಾಡಿಸಿದ್ವಿ.
ಈಗ ಹೋಟೆಲ್ ಏನೋ ಪ್ರಾರಂಭ ಮಾಡಿದ್ರಾ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡಕ್ಕಾಗುತ್ತಾ?
ಹೌದು ಹೌದು, ಖಂಡಿತ.
ಬನ್ನಿ ಹಾಗಾದ್ರೆ ಒಂದ್ ಸ್ವಲ್ಪ ತಿಳಿಸ್ಕೊಡಿರಂತೆ.
ಆಸ್ಪತ್ರೆ ಹೆಸರು ಶ್ರೀ ಧನ್ವಂತರಿ ಅಂತ ಇಟ್ಟಿದ್ರಲ್ಲ?
ಹೌದು, ಶ್ರೀ ಧನ್ವಂತರಿ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟ್ಲು.
ಹ್ಮ್ ಹ್ಮ್
ಸೊ ಕ್ಯಾಂಟೀನ್ ಹೆಸರು ಕೂಡ ಧನ್ವಂತರಿ ಕ್ಯಾಂಟೀನ್ ಅಂತ ಇಟ್ಟಿದ್ದು.
ಧನ್ವಂತರಿ ಕ್ಯಾಂಟೀನ್ ಅಂತ.
ಆಮೇಲೆ ನಮ್ಮ ಪೇಷಂಟ್ಗಳು ಅಟೆಂಡರ್ಗಳು ಇರ್ತಾರಲ್ಲ ಸರ್, ಅವರೆಲ್ಲ ಕೂತ್ಕೊಳ್ಳೋಕೆಲ್ಲ ಜಾಗ ಸ್ವಲ್ಪ ಕಷ್ಟ ಆಗುತ್ತೆ ಮುಂದ್ಗಡೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರಗೋಸ್ಕರ ಇಲ್ಲಿ ನಾನು ಚೇರು ಹಾಕ್ಸಿದೆ, ಸ್ವಲ್ಪ ಇಲ್ಲಿ ಜಾಗನೂ ಕೂಡ ಕೊಡಿಸಿದೆ ಪೇಷಂಟ್ಗಳಿಗೆ.
ಹ್ಮ್ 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 ಬಂದಂಥವ್ರಿಗೆ ಇದು ಹೆಲ್ಪ್ ಆಗ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ಜಾಗ ಕೂಡ ಒಂದು ಮಾಡಿದ್ದೀರಾ.
ಹಾಂ, ಹೌದು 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 ಹೌದು
ಓಕೆ, ತುಂಬಾ ತುಂಬಾ ಚೆನ್ನಾಗಿದೆ.
ಸರ್. ಇದು ಜ್ಯೂಸ್ ಅಂಗಡಿ. ಸೊ ಜನಗಳು ನಮ್ಮ ಪೇಷಂಟ್ಗಳಿಗೆಲ್ಲ ಸ್ವಲ್ಪ ಜ್ಯೂಸ್ ಸಿಗಲಿ, ನಾವು ಕೆಲವೊಂದು ಟೈಮಲ್ಲಿ ಜ್ಯೂಸ್ ಕುಡಿ ಅಂತ ಹೇಳ್ತೇವಲ್ವಾ, ಸೊ ಅದ್ರಗೋಸ್ಕರ ಇದು ಜ್ಯೂಸ್ ಅಂಗಡಿ.
ಸರ್, ಇದು ಕ್ಲೋಸ್ ಇದೆಯಲ್ಲ ಇವತ್ತು?
ಇಲ್ಲ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸರ್, ಈ ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದಲ್ಲ ನಾನು ಕ್ಯಾಂಟೀನು.
ಎಷ್ಟು ದಿನ ಆಯ್ತು ಸರ್ ಸ್ಟಾರ್ಟ್ ಮಾಡಿ?
ಒಂದು ವೀಕ್ ಆಯ್ತು ಸರ್ ಇವಾಗ ಜಸ್ಟ್.
1 ವೀಕ್ ಇದೆಯಾ?
ಹಾಂ ಹೌದು, ಎಲ್ಲ ಪೇಷಂಟ್ ಬರುತ್ತೆ, ಪೇಷಂಟ್ ಅಟೆಂಡ್ಸ್ ಎಲ್ಲ ಬರ್ತಾರೆ.
ಅಲ್ಲ ಸರ್, ಇಷ್ಟೊಂದು ಬ್ಯೂಟಿಫುಲ್ ಆಗಿ ಸಖತ್ತಾಗಿ ಸೂಪರ್ ಆಗಿ ನೋಡಿ ಎಲ್ಲ ನೀಟ್ನೆಸ್ ಆಗಿ ಇಷ್ಟೊಂದು ನೀಟಾಗಿ ಮಾಡಿದ್ರಲ್ಲ
ಹೌದು.
ಸರ್, ಎಷ್ಟು ಜನ ಬರ್ಬೋದು ಸರ್ ಬಂದ್ರೆ?
ಆಮೇಲೆ ಡಿಸ್ಟೆನ್ಸ್ ಇಟ್ಕೊಂಡಿದೆ ಸರ್, ಪೇಷಂಟ್ ಇರ್ತಾರಲ್ವಾ, ಪೇಷಂಟ್ ಡಿಸ್ಟೆನ್ಸ್ ಇಂಪಾರ್ಟೆಂಟ್ ಅಲ್ವಾ, ಸೊ ಒಂದು ಟೇಬಲಿಂದ ಇನ್ನೊಂದು ಟೇಬಲ್ ಡಿಸ್ಟೆನ್ಸ್ ಇಟ್ಕೊಂಡಿದೆ.
ಹ್ಮ್ ಹ್ಮ್ ಅಲ್ಲ, ಒಂಥರ ಏನೋ ಒಂದು ವಿಶೇಷವಾಗಿದೆ, ಏನೋ ಸೂಪರ್ ಆಗಿದೆ ನೋಡಿ, ಒಂದು ವಿಶೇಷವಾಗಿ ನೋಡೋದಕ್ಕೆ ಬಹಳ ಒಂಥರ ಅಟ್ರಾಕ್ಟಿವ್ ಆಗಿದೆ.
ಹೌದು ಹೌದು ಹೌದು.
ಈ ತರ ಮಾಡ್ಬೇಕು ಅಂತ ಏನಾದ್ರು ಐಡಿಯಾ ಯಾವ ತರ ಇತ್ತು ಅಂತ ನಿಮ್ಗೆ?
ಇಲ್ಲ, ನಾವೆಲ್ಲ ಕುತ್ಕೊಂಡು ಪ್ಲ್ಯಾನ್ ಮಾಡಿದ್ದಲ್ವಾ, ಸ್ವಲ್ಪ ಡಿಸ್ಟೆನ್ಸ್ ಇರಲಿ, ಆಮೇಲೆ ಪೇಷಂಟ್ಗಳಿಗೆ ಜಾಗ ಚೆನ್ನಾಗಿ ದೊಡ್ಡದಾಗಿರಲಿ, ಐಶ್ ಆರಾಮಾಗಿರಲಿ ಅಂತೇಳಿ.
ಈ ತರ ಪ್ಲಾನ್ ಮಾಡಿದ್ರ?
ಹೌದೌದು.
ಟಿಫನ್ ಆಗಿರ್ಬೋದು, ಮಧ್ಯಾಹ್ನದ ಊಟ ಆಗಿರ್ಬೋದು, ರಾತ್ರಿ ಊಟ ಆಗಿರ್ಬೋದು, ಯಾವ ರೀತಿ ಕೊಡ್ಬೇಕು ಅಂತ ನೀವು ಒಂದು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಬನ್ನಿ, ನಿಮಗೆಲ್ಲ ಆ ಥರ ತಿಳಿಸಿ. ಇವರು ರೇವತಿ ಅಂತ, ನಮ್ಮ ಕ್ಯಾಂಟೀನ್ ಎಲ್ಲ ಅವರೇ ನೋಡ್ತಾ ಇರೋದು. ಹಾಂ, ಸೊ ನಾವು ಬೆಳಗ್ಗೆ ಪೇಷಂಟ್ಗಳಿಗೆ ಬ್ರೇಕ್ಫಾಸ್ಟ್ ಅಂತಂದರೆ ಇಡ್ಲಿ, ಅಕ್ಕಿ ಇಡ್ಲಿ, ರವೆ ಇಡ್ಲಿ, ಆಮೇಲೆ ದೋಸೆ, ಆಮೇಲೆ ಗಂಜಿ, ಅಕ್ಕಿ ಗಂಜಿ, ರವೆ ಗಂಜಿ, ರಾಗಿ ಗಂಜಿ.
ಹೌದಾ?
ಆಮೇಲೆ ಪೇಷಂಟ್ಗಳು ಕೆಲವೊಬ್ರು ಹಾಲು ಕೇಳ್ತಾರಲ್ವ, ಹಾಲು, ಆಮೇಲೆ ಕೆಲವ್ರು ಮಜ್ಜಿಗೆ ಕೇಳ್ತಾರೆ, ಮಜ್ಜಿಗೆ, ಆಮೇಲೆ ಟೀ ಕಾಫಿ ಕೂಡ ಕೇಳ್ತಾರೆ. Patient sugar patient sugar less ಕೊಡ್ತೇವೆ, ಯಾರಿಗೆ ಶುಗರ್ ಎಲ್ಲ ವಿತ್ ಶುಗರ್ ಟೀ ಎಲ್ಲ ಕೊಡ್ತಾರೆ. ಮಧ್ಯಾಹ್ನ ಊಟದ ವಿಷಯ ಬತ್ತಂದ್ರೆ ಪೇಷಂಟ್ ಕೆಲವೊಂದು ಪೇಷಂಟು ನಮಗೆ ಹೊಟ್ಟೆ ಸರಿ ಇಲ್ಲ, ಅನ್ನ ಬೇಕು, ಕೆಲವೊಬ್ರು ಇಲ್ಲ ನಮ್ಗೆ ಮುದ್ದೆ ಬೇಕು ಅಂತ ಹೇಳ್ತಾರೆ. ಅದೇ ಅನ್ನ ಕೂಡ ಕೊಡಿಸಿದೆ, ಮುದ್ದೆ ಕೂಡ ಕೊಡಿಸಿದೆ. ಆಮೇಲೆ ಇಲ್ಲೆಲ್ಲ ಸರೌಂಡಿಂಗ್ ಹೆಂಗಂದ್ರೆ ಇಲ್ಲೆಲ್ಲ ಸ್ವಲ್ಪ ಉತ್ತರ ಕರ್ನಾಟಕ, ಸೊ ರಾಯಚೂರು, ಬಿಜಾಪುರ, ಗುಲ್ಬರ್ಗ ಆ ಥರ ಎಲ್ಲ ಜನ ಇರ್ತಾರೆ. ಅವ್ರಿಗೆಲ್ಲ ರೋಟಿ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಜೋಳ ರೊಟ್ಟಿ, ಚಪಾತಿ ಬೇಕಾಗುತ್ತೆ. ಸೊ ಹಿಂದಿ ಹುಡುಗರೆಲ್ಲ ಚಪಾತಿನೇ ತಿನ್ನೋದು,
ಅಂದ್ರೆ ಮುದ್ದೆ, ರೋಟಿ ಊಟ.
ಜೋಳ ರೊಟ್ಟಿ, ಚಪಾತಿ, ಆಮೇಲೆ ರೈಸ್.
ಹ್ಮ್
ಸೊ ನಾವೆಲ್ಲ ಫೆಸಿಲಿಟೀಸ್ ಕೂಡ ಕೊಡಿಸಿದೆ ಇಲ್ಲಿ.
ಸರ್, ಇದು ಬಿಟ್ಟು ಇನ್ನೇನ್ ಸಿಗುತ್ತೆ ಅಂತ?
ಇದು ಬಿಟ್ಟು ಇಲ್ಲಿ ಜ್ಯೂಸ್ ಸಿಗುತ್ತೆ ಸರ್. ಜ್ಯೂಸನ್ನು ಒಂದು ವೀಕ್ ಆಗ್ಬೋದು ಸ್ಟಾರ್ಟ್ ಮಾಡೋಕ್ಕೆ. ಸೊ ಅದ್ರ ಬಿಟ್ಟರೆ ನಾವು ಬೇರೆ ಏನು ಇಡ್ಸಿಲ್ಲ.
ಸರ್, ಗಂಜಿ?
ಅಕ್ಕಿ ಗಂಜಿ, ರವೆ ಗಂಜಿ, ರಾಗಿ ಗಂಜಿ ಸಿಗುತ್ತಲ್ಲ ಸರ್.
ಯಾಕೆಂದ್ರೆ ಎಸ್ಪೆಷಲಿ ರೋಗಿಗಳು ಬರೋಂಥ ಜಾಗ,
ಹೌದೌದು.
ಅದರಿಂದ ಗಂಜಿ ಏನಾದ್ರು ಸಿಗುತ್ತಾ?
ಏನು ಆಲ್ಮೋಸ್ಟ್ ಎಲ್ಲ ಡಾಕ್ಟರ್ಸ್ ಆಗಲಿ ಪೇಷಂಟ್ಗಳಿಗೆ ಏನು ಹೇಳ್ದೋ, ನೀವು ಗಂಜಿ ಕುಡ್ಕೊಳ್ಳಿ, ಸೊ ಅನ್ನ ತಿನ್ಕೊಳ್ಳಿ, ಸಾಫ್ಟ್ ಫುಡ್ ಬೇಡ, ಸ್ಮೂತ್ ಫುಡ್ ತಿನ್ಕೊಳ್ಳಿ ಅಂತ ಹೇಳೋದು. ಸೊ ಆ ಥರ ಫೆಸಿಲಿಟೀಸ್ ಕೊಟ್ಟಿದ್ದೀವಿ. ಅದ್ರ ಬಿಟ್ಟರೆ ಸ್ನ್ಯಾಕ್ಸು, ಚಾಟ್ಸು ಅವೆಲ್ಲ ಏನು ಇಡ್ಸಿಲ್ಲ ಸರ್.
ಯಾಕೆ ಸರ್?
ಬೇಡ ಸರ್, ಇಲ್ಲಿ ಹಾಸ್ಪಿಟ್ಲ್ ಅಲ್ಲ, ಹಾಸ್ಪಿಟ್ಲ್ಗೆ ಸರ್ ಅದು ಅಂತ ಅದು ಇಟ್ಕೊಂಡಿರ್ತಾರೆ, ಏನೋ ಒಂದು ಬಿಸ್ನೆಸ್ ಅನ್ಕೋತಾರೆ.
ಹ್ಮ್ ಹ್ಮ್
ಸೊ ಬೇಡ, ನಮಗೆ ನಮ್ಮ ಪೇಷಂಟ್ ಇಂಪಾರ್ಟೆಂಟು, ಪೇಷಂಟ್ಗಳಿಗೆ ನಮ್ಮ ಸೌಲಭ್ಯ ಇಂಪಾರ್ಟೆಂಟು.
ಒಟ್ಟಾರೆ ಇಲ್ಲಿ ಬರುವಂತ ರೋಗಿಗಳು ಯಾವುದೇ ತೊಂದರೆ ಇಲ್ದಂಗೆ, ಆಮೇಲೆ ಎಷ್ಟೋ ದೂರ ಹೋಗ್ದಿಲ್ದಂಗೆ ಪಕ್ಕದಲ್ಲೇ ಬಂದ್ಬಿಟ್ಟು ಬೇಕಾದಂತಹ ಅದು ಆರೋಗ್ಯಕರ ಹೆಲ್ತಿ ಫುಡ್ ಕೊಡಬೇಕು ಅಂತ ನೀವು ತೀರ್ಮಾನ ಮಾಡಿದ್ದೀರಾ.
ಹೌದು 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 ಹೌದು. ಇದು ನಾವೆಲ್ಲ ಸಾರ್ವಜನಿಕರ ಕೊಡ್ತೀವಿ ಸರ್. ಇಲ್ಲಿ ಸ್ವಲ್ಪ ನಮ್ಮ ಸ್ಟಾಫ್ ಇದಾರಲ್ವಾ, ಡಾಕ್ಟರ್ಸು ಆಗಲಿ, ನರ್ಸ್ ಸ್ಟಾಫ್ ಆಗಲಿ, ಆಮೇಲೆ ವಾಪಸ್ಸು ಇವರು ಸೆಕ್ಯೂರಿಟಿ ಗಾರ್ಡ್ ಆಗಲಿ, IMS ಆಗಲಿ, ಅವ್ರಿಗೆಲ್ಲ ಇಲ್ಲಿ ಅನುಕೂಲ ಆಗುತ್ತೆ ಸೆಪ್ರೇಟ್ ಆಗಿ.
ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಈ ಜಾಗನ ಒಂದು ಇದು ಮಾಡಿದ್ದೀರಾ.
ಹೌದು. ಸೊ ಯಾರು ಜೊತೆಗೆ ಅಲ್ಲೆಲ್ಲ ಪೇಷಂಟ್ ನೋಡಿ ಅವ್ರ ಜೊತೆಗೆ ತಿನ್ನಕ್ಕೆ ಇಷ್ಟಪಡಲ್ಲಲ್ವಾ.
ಹೌದು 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 ಸರ್.
ಸೊ
ಹಾಗಾಗಿ ಈಗ ಹೊರಗಡೆಯಿಂದ ಸಾರ್ವಜನಿಕರು ಏನಾದ್ರು ಬಂದ್ರೆ ಸಾರ್ವಜನಿಕರಿಗೆ ಏನಾದ್ರು ವ್ಯವಸ್ಥೆ ಮಾಡಿದ್ರೆ ಇಲ್ಲ ಅವ್ರಿಗೆ ಕೊಡಂತ ವ್ಯವಸ್ಥೆ ಇದೆಯಾ ಅಂತ?
ಹಾಂ, ಇದೆ ಇದೆ ಸರ್, ಅವ್ರ ಪರವಾಗಿಲ್ಲ, ಅವ್ರು ಊಟ ಮಾಡ್ಕೋಬೋದು. ಅವ್ರು ಏನು ನಮ್ಮ ಹತ್ರ ಜಾಸ್ತಿ ಜಾಸ್ತಿ ಎಲ್ಲ ಐಟಮ್ಸ್ ಎಲ್ಲ ಸಿಗಲ್ಲ. ಸೊ ನಾವೇನು ಮಾಡಿರ್ತೀವಿ ಅವ್ರು ಇಷ್ಟ ಆದ್ರೆ ತಿನ್ಕೋಬೋದು. ಇಲ್ಲ ಅವ್ರಿಗೆ ಕೆಲವರಿಗೆಲ್ಲ ಆಲ್ಮೋಸ್ಟ್ ಸ್ನ್ಯಾಕ್ಸ್ ಎಲ್ಲ ಇದು ಮಾಡೋದಲ್ವಾ, ಸೊ ಅದು ನಮ್ಮ ಹತ್ರ ಇಲ್ಲ
ಮಸಾಲೆ ಐಟಮ್ಸ್ ಇಲ್ದಾನೆ ಒಳ್ಳೆ ಆರೋಗ್ಯಕರ ಒಂದು ಊಟ ಕೊಡ್ಬೇಕು ಅನ್ನೋ ಕಾನ್ಸೆಪ್ಟ್ ನಿಮ್ಗೆ ಹೆಂಗ್ ಬಂತು ಅಂತ?
ಸರಿ. ಎಲ್ಲರೂ ಇಂಪಾರ್ಟೆಂಟ್ ಅಂದರೆ ಆರೋಗ್ಯ ಕೊಡೋದಲ್ವಾ. ಸೊ ಅದು ಕೂಡ ಎಲ್ಲ ನಾವು ಡಾಕ್ಟರ್ ಏನು ಬಯಸೋದು, ಎಲ್ಲ ಜನ ಸರಿ ಹೋಗ್ಲಿ ಅಂತೇಳಿ, ಹುಷಾರಾಗಿರ್ಲಿ ಅಂತೇಳಿ ನಾವು ಅದೇ ಕಾನ್ಸೆಪ್ಟ್ ಮೇಲೆ ಮಾಡಿಸ್ತೀವಿ.
ಕ್ಲೀನ್ನೆಸ್ ಅಂತ ಬಂದಾಗ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅಂತ?
ನಮ್ಮ ರೇವತಿ ಹೇಳ್ತಾರೆ ನೆಕ್ಸ್ಟ್.
ತಾವು ಏನಾಗಿದ್ದೀರಾ ಮೇಡಮ್ ಇಲ್ಲಿ?
ಸರ್, ಮೇಂಟೆನೆನ್ಸ್ ಮಾಡ್ತಾ ಇದ್ದೀನಿ.
ಮೇಂಟೆನೆನ್ಸ್ ಮಾಡ್ತಾ ಇದ್ದೀರಾ. ಇಲ್ಲಿ ನೀಟ್ನೆಸ್ ವಿಚಾರ ಅಂತ ಬಂತಂದ್ರೆ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದೀರಾ ಮೇಡಮ್?
ನೀಟ್ನೆಸ್ ಅಂದ್ರೆ ಕ್ಲೀನಿಂಗ್ಗೆ ನಾವು ಒಂದ್ ಇಬ್ರು ಮೂರ್ ಜನ ಇಟ್ಕೊಂಡಿದ್ದೀವಿ ಸರ್. ಅವರು ಪ್ರತಿ ಸಲ ಈಗ ಒಬ್ರು ಟೇಬಲ್ ಅಲ್ಲಿ ತಿಂದು ಮುಗಿದ ತಕ್ಷಣ ಕ್ಲೀನ್ ಮಾಡ್ಕೊಳ್ಳೋದು, ಅದನ್ನೆಲ್ಲ ಮತ್ತೆ ವಾಶ್ ಮಾಡಿ ಮತ್ತೆ ಹೈಜೀನ್ ಆಗಿ ತಗೊಂಡ್ ಬಂದೆಲ್ಲ ಇಡ್ತಾರೆ. ಮತ್ತೆ ಇಲ್ಲಿ ಅಡ್ಗೆ ಮಾಡೋರು ಅಷ್ಟೇನೆ, ಅವರು ಅಷ್ಟೇ ನೀಟಾಗಿ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಅಡ್ಗೆ ಮನೆ ಹೈಜೀನ್ ಆಗೇ ಮಾಡ್ತಾರೆ. ಸ್ವಲ್ಪ ಮನೆ ಊಟದ ತರ ಮಾಡ್ತಾ ಇದೀವಿ, ಅಂದ್ರೆ ಉಪ್ಪು ಖಾರ ಎಲ್ಲ ಜಾಸ್ತಿ ಹಾಕ್ದಂಗೆ, ಮಸಾಲೆ ಐಟಮ್ ಜಾಸ್ತಿ ಹಾಕ್ದಂಗೆ, ಅವ್ರಿಗೇನ್ ರಿಕ್ವೈರ್ಮೆಂಟ್ ಇದೆ ಅದೇ ತರನೇ ಕೊಡ್ತಿದೀವಿ. ಇದು ಡಾಕ್ಟರ್ಸ್ ಗಳಿಗೆ ಅಂತ ಮಾಡಿರೋದು, ಅಂದ್ರೆ ಹಾ ಹೌದು, ಅವ್ರಿಗೊಂದ್ ಸ್ವಲ್ಪ ಪ್ರೈವೇಸಿ ಇಲ್ಲ ಅಂತ.
ಇದು ಡಾಕ್ಟರ್ಗಳಿಗೋಸ್ಕರ
ಬಟ್ ಅವ್ರಿಗೂ ಸೇಮ್ ಫುಡ್ಡೇ ಇರುತ್ತೆ, ಇವ್ರಿಗೆ ಏನಿದೆ ಅದೇನೆ.
okay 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 okay.
ಮತ್ತೆ ಪೇಷಂಟ್ ಬಂದು ಇಲ್ಲಿ ನಿಯರ್ ಎಲ್ಲೂ ಇಲ್ಲ ಅಂತ ತುಂಬಾ ದೂರ ಹೋಗ್ತಿದ್ರು, ಕಷ್ಟ ಆಗ್ತಿತ್ತು ಅವ್ರಿಗೆ.
ಓಹೋ, ಮೊದಲು
ಹೌದು, ಅದಕ್ಕೆ ಸರ್ ಅವ್ರಿಗೆ ಹತ್ರ ಆಗ್ಲಿ ಹೆಲ್ಪ್ ಆಗ್ಲಿ ಅನ್ನೋದಕ್ಕೋಸ್ಕರನೇ ಮಾಡಿರೋದು. ಸೊ ಇಲ್ಲಿ ಅಡ್ಗೆ ನಡೆಯುತ್ತೆ ಇಲ್ಲೆಲ್ಲ, ನೀವು ನೋಡಿರ್ಬೋದು.
ಇಲ್ಲಿ ಇಲ್ಲಿ ಇಲ್ಲೇ ಅಡಿಗೆ ಪ್ರಿಪೇರ್ ಮಾಡೋ Okay okay.
ಹಾ ಹೌದು, ಇಲ್ಲೇ ಪ್ರಿಪೇರ್ ಮಾಡುವಂಥದ್ದು. So ಇದಕ್ಕೆ ಏನು ಸೋಡಾ ಮತ್ತೆ ಇನ್ನೇನು ಟೇಸ್ಟಿಂಗು ಅಂತವೆಲ್ಲ ಯಾವ್ದು ಆಡ್ ಮಾಡಲ್ಲ.
ಹ್ಮ್ ಓಕೆ ಓಕೆ.
ಅಡ್ಗೆ ಏನು ನಮ್ಮ ಮನೇಲಿ ಏನ್ ಮಾಡ್ತೀವಿ ಅದೇ ತರನೇ ಕುಕ್ ಮಾಡೋ ತರ.
ಸೇಮ್ ಮನೆ ಊಟ ತರ ಇರುತ್ತೆ.
ಹೌದು, ಏನು ಚೇಂಜಸ್ ಇಲ್ಲ.
ಹ್ಮ್ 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 ಏನ್ ಮೇಡಮ್ ಏನೋ ಮಾಡ್ತಾ ಇದ್ರಲ್ಲ ಇದು?
ಇದು ಸಾಂಬಾರ್ ರೆಡಿ ಆಗ್ತಿದೆ ಸರ್ ಇವಾಗ.
ಅಂದ್ರೆ ಮಧ್ಯಾಹ್ನದ ಊಟಕ್ಕೆ ಸಾಂಬಾರ್ ರೆಡಿ ಆಗ್ತಾ ಇದೆ.
ಹೌದು, ಸಾಂಬಾರ್ ರೆಡಿ ಆಗ್ತಿದೆ.
Okay okay.
ಇಲ್ಲಿ ರೈಸ್ ರೆಡಿ ಇದೆ, ಇಲ್ಲಿ ಹಪ್ಪಳ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕನ್ನಡ ಸ್ಟೈಲಲ್ಲಿ ಒಂದು ಏನು ಪಲ್ಯ ಇರುತ್ತೆ, ಮತ್ತೆ ಬಿಜಾಪುರ್ ಸೈಡ್ ಅವ್ರ ಸೈಡ್ ಒಂದು ಪಲ್ಯ, ಜೋಳದ ರೊಟ್ಟಿ, ಚಪಾತಿ, ಬೆಳಗ್ಗೆ ಟೈಮಲ್ಲಿ ಇಲ್ಲಿ ಒಂದು ಮೊಸರು, ಆಮೇಲೆ ಶೇಂಗಾ ಚಟ್ನಿ.
ಪಲ್ಯ, ಹ್ಮ್ ಜೋಳದ ರೊಟ್ಟಿ, ಹ್ಮ್ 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 ಓಕೆ.
ಸೊ ಇಲ್ಲೆಲ್ಲ ರೆಡಿ ಇದೆ, ನೀವು ನೋಡ್ಬೋದು.
ಇದೆಲ್ಲ ಇರುತ್ತೆ.
ಮೇಡಮ್, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ನಿಮ್ಮಲ್ಲಿ ಊಟ ದೊರೆಯುತ್ತೆ ಮೇಡಮ್?
ಬೆಳಗ್ಗೆ 6ಗೆ ಸ್ಟಾರ್ಟ್ ಆಗುತ್ತೆ ಸರ್. 6ಇಂದ ಟಿಫನ್ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ 12:30ಯಿಂದ ಸ್ಟಾರ್ಟ್ ಆಗುತ್ತೆ. ನೈಟ್ ಬಂದು 7 ಮೇಲೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಪೇಷಂಟ್ಗಳಿಗೆ ಬೇಗ ಬೇಕಲ್ವಾ, ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿ.
ಅಂದ್ರೆ ರಾತ್ರಿಗೆ ನೀವು ಯಾವಾಗ ಕ್ಲೋಸ್ ಮಾಡ್ತೀರಾ ಹೋಟೆಲ್ನ?
ನಾವು ಹಂಗೂ ಹಿಂಗೂ 11 ಆಗುತ್ತೆ, ಬಟ್ 10 ಮಿನಿಮಮ್ ಇಟ್ಕೊಂಡಿದೀವಿ.
ಮಿನಿಮಮ್ ಅಂದ್ರೆ ನಿಮ್ಮ ಹೋಟೆಲ್ಗೆ ರೋಗಿಗಳು ಮಿನಿಮಮ್ 10 ಗಂಟೆವರೆಗೂ ಬರ್ಬೋದಾ?
ಅಲ್ಲಿ ತನಕ ಸಿಗುತ್ತೆ ಮ್ಯಾಕ್ಸಿಮಮ್. ಹೌದೌದು
ಹಾಗಾದ್ರೆ ಬೇರೆಯವ್ರಿಗೂ ಸಿಗುತ್ತಾ ಅಂತ?
ಹೌದು, ಬೇರೆಯವ್ರಿಗೂ ಇದೆ ಸರ್. ಈಗ ಅವ್ರ ಅಟೆಂಡರ್ ಇರ್ತಾರೆ, ಅವ್ರು ಬೇರೆ ಕಡೆ ಹೋಗಕ್ಕಾಗಲ್ಲ, ಪೇಷಂಟ್ಗೂ ಸೇರಿ ಅವ್ರ ಜೊತೆ ಅಟೆಂಡರ್ಗೂ ಸೇರಿ.
ಹ್ಮ್ ಹ್ಮ್ ಮೇಡಮ್, ಪಾರ್ಸಲ್ ಬೇಕು ಅಂದ್ರೆ ಪಾರ್ಸಲ್ ಕೊಡ್ತೀರಾ ನೀವು?
ಹೌದು, ಪಾರ್ಸಲ್ ಇದೆ ಸರ್. ಮಾರ್ನಿಂಗ್ ಆಗ್ತಿದ್ದಂಗೆ ಟಿಫನ್ ತುಂಬಾ ಜನ ಪಾರ್ಸಲ್ ತಗೊಂಡ್ ಹೋಗ್ತಾರೆ. ಅಂದ್ರೆ ಇಲ್ಲಿ ಹೊರಗಡೆ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಮಾಡಕ್ಕಾಗಲ್ಲ ಅವ್ರಿಗೆ, ಅಂತವ್ರು ಬಂದು ಪಾರ್ಸಲ್ ತಗೊಂಡ್ ಹೋಗ್ತಾರೆ. ಆರೋಗ್ಯ ದೃಷ್ಟಿಲಿ ಬಂದ್ರೆ ಇಲ್ಲಿ ಅವ್ರಿಗೆ ಒಳ್ಳೆ ಫುಡ್ ಸಿಗತ್ತೆ. ಟೇಸ್ಟ್ಗಿಂತ ಏನಂದ್ರೆ ಕ್ವಾಲಿಟಿ ಫುಡ್ ಸಿಗುತ್ತೆ ಅವ್ರಿಗೆ. ಅವ್ರ ಆರೋಗ್ಯಕ್ಕೆ ಏನ್ ಬೇಕು ಅಂತದ್ ಮಾತ್ರ ಹಾಕ್ತಾರೆ ಹೊರತು ಟೇಸ್ಟಿಂಗಿಗೋಸ್ಕರ ಹಾಕಲ್ಲ. ಸೊ ಅದೇ ಫುಡ್ ಬೇರೆಯವ್ರಿಗೂ ಇರುತ್ತೆ, ಪೇಷಂಟ್ಗೆ ಬೇರೆ ಆತರ ಏನಿಲ್ಲ. ಅವ್ರ ಆರೋಗ್ಯ ಕಾಪಾಡ್ಕೋಬೇಕಂತ ಹೇಳಿದ್ರೆ ಅವ್ರು ಒಳ್ಳೆ ಫುಡ್ ತಿನ್ಬೇಕು. ಅದೇ ಈಗ ಉತ್ತರ ಕರ್ನಾಟಕ ಸ್ಟೈಲು ಜೋಳದ ರೊಟ್ಟಿ ಅವೆಲ್ಲ ಸಿಗೋದು ರೇರ್ ಅಲ್ವಾ, ಸೊ ಆ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡಿದೀವಿ. ಸೊ ಅವ್ರಿಗೆ ಬೇಕಾದವ್ರು ಇಲ್ಲಿ ಬಂದು ಆರಾಮಾಗಿ ಬಿಸಿ ಬಿಸಿ ಊಟ ಮಾಡ್ಕೊಂಡು ಹೋಗ್ಬೋದು. ಪ್ರೈಸ್ ಕೂಡ ರೀಸನಬಲ್. ಅಲ್ಲಿ
ಎಷ್ಟಿರುತ್ತೆ ಮೇಡಮ್ ಪ್ರೈಸ್?
ಮಾಮೂಲಿ ನಾವು ಸ್ಟಾರ್ಟಿಂಗ್ ಊಟನೇ 40ಯಿಂದ ಸ್ಟಾರ್ಟ್ ಮಾಡಿದೀವಿ ಸರ್. ಬೇರೆ ಕಡೆ ಕಂಪೇರ್ ಮಾಡಿದ್ರೆ 40ಯಿಂದ ಸ್ಟಾರ್ಟ್ ಮಾಡಿದೀವಿ ನಾವು.
ಈಗ ಒಂದು ಮುದ್ದೆ ಊಟ ತಗೊಂಡ್ರು ಅಂತ ತಿಳ್ಕೊಳ್ಳಿ, ಎಷ್ಟಿರ್ಬೋದು ಅದು ರೇಟು?
ಊಟ 40 ಸರ್. ಅದಕ್ಕೆ ಮುದ್ದೆ ಅಂದ್ರೆ ಇನ್ ಸ್ವಲ್ಪ ಅದನ್ನ ಆಡ್ ಮಾಡ್ಕೋತೀವಿ ಅಷ್ಟೇ.
ಅಂದ್ರೆ 10 ರೂಪಾಯಿ ಜಾಸ್ತಿ ಇರುತ್ತಾ?
ಹಾ, ಅಷ್ಟೇ,
ಅಂದ್ರೆ ಬೇರೆ ಕಡೆ ಹೋಲಿಕೆ ಮಾಡ್ಕೊಂಡ್ರೆ 10 ರೂಪಾಯಿ ಕಮ್ಮಿ ಇರುತ್ತೆ, ಅದನ್ನ ಸಪ್ರೇಟ್ ಆಗಿ ಆಡ್ ಮಾಡ್ಕೊಂಡ್ರೆ 10 ರೂಪಾಯಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಕಡಿಮೆ ಇರುತ್ತೆ ಇಲ್ಲಿ. ಹಾ, ಅಷ್ಟೇ. ಹಾ ಹಾ ಸರ್, ಇದು nelamangala ವಾಜರಳ್ಳಿ ಬರುತ್ತೆ.
ಈ ಪ್ಲೇಸ್ ಎಲ್ಲಿ ಬರುತ್ತೆ ಮೇಡಮ್?
ವಾಜರಳ್ಳಿ ಧನ್ವಂತರಿ ಹಾಸ್ಪಿಟಲ್ ಅಂತ ಎಲ್ರಿಗೂ ಗೊತ್ತಿದೆ ಆಲ್ಮೋಸ್ಟ್, ಯಾರು ಗೊತ್ತಿಲ್ದಿರೋರಿಲ್ಲ. ಅದೇ ಹಾಸ್ಪಿಟಲ್ ಓನರ್ ಕ್ಯಾಂಟೀನ್ ಮಾಡಿರೋದು ಇದು. ಕ್ಯಾಂಟೀನ್ ಅಂತ ಹೇಳಲ್ಲ, ಹೋಟೆಲ್ ಇದು, ದೊಡ್ಡದಾಗೆ ಇದು. ಆರೋಗ್ಯಕ್ಕೋಸ್ಕರ ಬರ್ಬೇಕಂದ್ರೆ ನಮ್ಮ ಹೋಟೆಲಿಗೆ ಬನ್ನಿ ಅಂತಾನೆ ಹೇಳ್ತೀವಿ. ಯಾಕಂದ್ರೆ ನಾವೀಗ ಆಯಿಲ್ ಐಟಮ್ ಪೂರಿ ಆಗ್ಲಿ ಅಥವಾ ಬಜ್ಜಿ ಬೋಂಡಾ ಇಂಥವ್ ಯಾವ್ದನ್ನು ಮಾಡ್ತಾ ಇಲ್ಲ ನಾವು. ಏನಿದೆ ಊಟ, ಒಳ್ಳೆ ಊಟ ಸಿಗ್ಬೇಕು. ನಮ್ಮ ಮನೇಲಿ ಈಗ ಎದ್ದ ತಕ್ಷಣ ನಾವ್ ಏನ್ ಟಿಫನ್ ಮಾಡ್ತೀವಿ, ಮಧ್ಯಾಹ್ನ ಏನ್ ಊಟ ಮಾಡ್ತೀವಿ ಅದೇ ಊಟ ಸಿಗುತ್ತೆ.
ಸರ್, ನಮ್ಮ ಹೆಸರು ಡಾಕ್ಟರ್ ಮಂಜುನಾಥ್ ಅಂತೇಳಿ, ಧನ್ವಂತರಿ ಹಾಸ್ಪಿಟ್ಲ್ ವ್ಯವಸ್ಥಾಪಕರು. ಧನ್ವಂತರಿ ಹಾಸ್ಪಿಟ್ಲು ರೋಗಿಗೆ ಒಂದು ಒಳ್ಳೆ ಸೇವೆಯನ್ನು ನೀಡ್ತಿದ್ದೀವಿ. ಒಂದು ಒಳ್ಳೆ ಊಟ ಉಪಚಾರನೂ ಇರಲಿ, ಅದ್ರ ಜೊತೆಗೆ ರೋಗಿಗಳು ಒಳ್ಳೆ ಆರೋಗ್ಯವಂತಾಗಿ ನಮ್ಮ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಹೋಗ್ಬೇಕಾದ್ರೆ ಒಂದು ಖುಷಿಯಿಂದ ಹೋಗ್ಲಿ ಅಂತ ಒಂದು ಉದ್ದೇಶದಿಂದ ಆ ಹೋಟೆಲ್ನ ಮಾಡಿಸಿದ್ವಿ ಸರ್ ನಾವು. ಸರ್, ಎಲ್ಲರಿಗೂ ಅವಕಾಶ ಇರುತ್ತೆ, ಎಲ್ಲರೂ ಆರೋಗ್ಯವಂತವಾಗಿರ್ಲಿ ಆ ಉದ್ದೇಶದಿಂದನೇ ಆ ಹೋಟೆಲ್ ಮಾಡಿಸಿರೋದು. ಎಲ್ಲರಿಗೂ ಅವಕಾಶವಿರುತ್ತೆ, ರೋಗಿಗಳಿಗೂ ಮತ್ತು ಹೊರಗಡೆಯವ್ರಿಗೂ ಇಬ್ಬರಿಗೂ ಅವಕಾಶವಿರುತ್ತೆ. ಅದಕ್ಕೆ ಮನೆ ಊಟ ಹೇಗಿರುತ್ತೆ ಅದೇ ತರ ನಮ್ಮ ಕ್ಯಾಂಟೀನಲ್ಲಿ ಮನೆ ಊಟ ತರನೇ ಇರಲಿ ಅನ್ನೋ ಉದ್ದೇಶದಿಂದ ನಾವು ಕ್ಯಾಂಟೀನ್ ಮಾಡಿಸಿದೀವಿ. ಅದ್ರ ಜೊತೆಗೆ ರೋಗಿಗಳಿಗೆ ಒಳ್ಳೆ ಆರೋಗ್ಯ ಸಿಗ್ಲಿ, ಆರೋಗ್ಯ ಜೊತೆ ಒಳ್ಳೆ ಊಟನೂ ಸಿಗ್ಲಿ ಅಂತ ಉದ್ದೇಶದಿಂದ ನಾವು ಕ್ಯಾಂಟೀನ್ ಮಾಡಿಸಿದ್ವಿ ಸರ್. ರೇಟ್ ಅಂತಂತ ಹೋದಾಗೆ ನಾವು ರೇಟ್ ಬಗ್ಗೆ ನಾವು ಉದ್ದೇಶ ಇಟ್ಕೊಂಡು ನಾವು ಕ್ಯಾಂಟೀನ್ ಮಾಡಿಲ್ಲ.
ಒಳ್ಳೆ ರುಚಿಕರವಾಗಿ ಊಟ ಸಿಗಲಿ. ಅಲ್ಲಿ ಎಲ್ಲದಕ್ಕೂಂತ ಮುಖ್ಯವಾಗಿ ನಮಗೆ ರುಚಿಕರ ಊಟ ಮತ್ತು ಜೊತೆಗೆ ಮನೆ ಊಟದ ಥರನೇ ಇರಲಿ ಅಂತ. ಯಾವುದೇ ರೀತಿ ಬೇರೆ ಥರ ಏನಾದರೂ ಫುಡ್ಡಲ್ಲಿ ಕೆಮಿಕಲ್ ರಿಯೇಜೆಂಟ್ ಯೂಸ್ ಮಾಡ್ದೇನೆ ನಾವು ಊಟ ತಯಾರಿಸೋಣ ಅಂತ ಸರ್ ಅತಿ ಕಡಿಮೆ ಬೆಲೆಯಲ್ಲಿ ನಾವು ರೇಟ್ ಮಾಡಿರೋದು. ರೇಟ್ ಅಂತ ಇಟ್ಕೊಂಡು ನಾವು ಅಲ್ಲಿ ಲಾಭಕ್ಕೋಸ್ಕರ ನಾವು ಕ್ಯಾಂಟೀನ್ ಮಾಡಿಲ್ಲ, ಉಪಯೋಗ ಆಗಲಿ ರೋಗಿಗಳ ಉದ್ದೇಶದಿಂದ ನಾವು ಕ್ಯಾಂಟೀನ್ ಮಾಡಿರೋದು. ಅಲ್ಲಿ ರೇಟದಲ್ಲಿ ಯಾವುದೇ ರೀತಿಯ ಜಾಸ್ತಿ ಏನಿಲ್ಲ, ಹೊರಗಡೆಗಿಂತ ಅತಿ ಕಡಿಮೆ ಬೆಲೆಯಲ್ಲಿ ರುಚಿಕರವಾದ ಊಟನ ನಾವು ನೀಡ್ತಾ ಇದ್ದೀವಿ ಅಲ್ಲಿ.
ನಾನು ಪೇಷಂಟಾಗಿ ಬಂದೆ. ನಾನು ಇದು ಹುಷಾರಾದ್ಮೇಲೆ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ನನ್ನ ಅಡ್ಮಿಟ್ ಮಾಡಿ ಇಲ್ಲೇ ಇದ್ದೀನಿ. ಮತ್ತು ಇವತ್ತು ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ತಾ ಇದ್ದೀನಿ. ಆ ಹೋಟೆಲ್ ಓಪನ್ ಆಗಿದ್ದ ದಿವಸದಿಂದನೂ ನಾನು ಇಲ್ಲೇ ಇರ್ತೀನಿ. ಆ ಫಸ್ಟ್ನೇ ದಿವಸ ನಮಗೆ ಇದು ಉಪ್ಪಿಟ್ಟನ್ನು ಕೇಸರಿ ಬಾತ್ ಕೊಟ್ಟರು, ಅವ್ರ ಕಡೆಯಿಂದ ಫ್ರೀ ನಮಗೆ. ಮತ್ತು ನಾವು ಊಟ ಮಾಡಬೇಕಾದ್ರೆ ನಾವು ಬೇಕಾಗಿದ್ದು ನಮಗೆ ಅನ್ನ ಸಾಂಬಾರು ಮತ್ತು ಇಡ್ಲಿ ಎಲ್ಲ ಕಾಫಿ ಎಲ್ಲ ತೊಗೊಂಡಿದ್ದೀವಿ. ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗೈತೆ. ನಾವು ಹಾಸ್ಪಿಟ್ಲೆ ಬಗ್ಗೆ ಆಗಲಿ ಹೋಟ್ಲು ಬಗ್ಗೆ ಆಗಲಿ ಯಾವುದೇ ರೀತಿ ಕಂಪ್ಲೇಂಟ್ ಇಲ್ಲ. ನಮ್ಮ ಡಾಕ್ಟ್ರ್ ಬಗ್ಗೆನೇ ಆಗಲಿ ಅವರು ನಮ್ಮ ಫ್ಯಾಮಿಲಿ ಥರ, ದೇವರು ಒಂದೇ ಅವರು ಒಂದೇ. ದೇವ್ರಿಗೂ ಕೈ ಮುಗಿಬೇಕು, ಅವ್ರಿಗೂ ಕೈ ಮುಗಿಬೇಕು. ಅದು ನಮಗೇನು ತೊಂದರೆ ಏನಿಲ್ಲ. ಇಲ್ಲಿ ಬರೋ ಪೇಸೆಂಟ್ಗಳಿಗೂ ಅಷ್ಟೇ ಯಾವುದೇ ರೀತಿ ತೊಂದರೆ ಇಲ್ಲ. ಚೆನ್ನಾಗಿ ನೋಡಿ ಕಳಿಸ್ತಾರೆ ಅವ್ರ ಫ್ಯಾಮಿಲಿಗಳ ಥರನೇ. ನಮ್ಮನ್ನು ಡಾಕ್ಟ್ರು ನಾವು ಅವರು ಪೇಸೆಂಟ್ ಥರ ನಮ್ಮನ್ನು ನೋಡೋದಿಲ್ಲ. ಇಲ್ಲಿ ಬಂದು ಯಾರೇ ಬರಲಿ, ನಾವೇ ಅಂತಲ್ಲ, ಯಾರೇ ಬರಲಿ ತುಂಬ ಚೆನ್ನಾಗಿ ನೋಡಿ ಕಳಿಸ್ತಾರೆ. ಎಲ್ಲದರಲ್ಲೂ ಚೆನ್ನಾಗಿದೆ ನಮಗೆ ಟ್ರೀಟ್ಮೆಂಟ್ ಆಗಲಿ ಮತ್ತು ಇನ್ನೊಂದಾಗಲಿ ಯಾವುದೇ ರೀತಿ ತೊಂದರೆ ಇಲ್ಲ. ನಮ್ಮ ಸರ್ರು ಅಷ್ಟೇ, ಮಂಜುನಾಥ್ ಸರು ಅಷ್ಟೇ, ಶ್ರೀಮಂತ್ ಸರು ಅಷ್ಟೇ ಚೆನ್ನಾಗಿ ನೋಡಿ ಕಳಿಸ್ತಾರೆ. ಟ್ರೀಟ್ಮೆಂಟ್ಗೂ ಏನೂ ತೊಂದರೆ ಇಲ್ಲ, ಯಾವ ರೀತಿ ಇದಾಗಿ ಮಾಡೋದಿಲ್ಲ. ಎಲ್ಲ ಚೆನ್ನಾಗಿ ನೋಡಿ ಪೇಸೆಂಟ್ನು ಚೆನ್ನಾಗಿ ರಿಕವರ್ ಮಾಡಿ ಮನೆಗೆ ಬೇಗನೆ ಕಳಿಸ್ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಹಾಗಾದ್ರೆ ಈಗ ಹೋಟೆಲ್ ಓಪನ್ ಮಾಡಿರೋದು ನಿಮ್ಗೆ ಬಹಳ ಖುಷಿ ಆಗ್ತಾ ಇದೆ.
ಖುಷಿ. ಇಲ್ಲ ಅಂದರೆ ನಾವು nelamangala ಹೋಗ್ಬೇಕಾಗಿತ್ತು, ಇಲ್ಲ ಅಂದರೆ TB ಇದ್ರ ಹತ್ರ ಹೋಗ್ಬೇಕಾಗಿತ್ತು. ಒಂದು ಕಾಫಿನೂ ಸಿಗ್ತಾ ಇರಲಿಲ್ಲ. ಅವರು ಇಲ್ಲಿ ಕ್ಯಾಂಟೀನ್ ಮಾಡಿ ತುಂಬ ಅನುಕೂಲ ಮಾಡಿದ್ದಾರೆ. ಪೇಸೆಂಟ್ಗೆ ಆಗಲಿ ಸಾರ್ವಜನಿಕರಿಗೆ ಆಗಲಿ ತುಂಬ ಇದು ಎಲ್ಪ್ ಆಯಿತು.
ಏನು ಆಗಲ್ಲಮ್ಮ ನಿನ್ಗೆ, ನಿಮ್ ಮನೆಯವ್ರಿಗೂ ಏನು ಆಗಲ್ಲ, ಚೆನ್ನಾಗಿ ಕಾಪಾಡ್ಕೊಂಡು ಅವರು ಬರ್ತಾರೆ, ನೀವು ಧೈರ್ಯವಾಗಿರು, ನೀನ್ ಆರಾಮಾಗಿರು ಅಂತ ಹೇಳಿ ನನಗ್ ಧೈರ್ಯ ತುಂಬಿದವರೇ ಶ್ರೀಮಂತ್ ಸರ್. ನಮ್ಮ ಅಪ್ಪ ಅವ್ರನ್ನೂ ಅಷ್ಟೇನೆ, ಮಂಜುನಾಥ್ ಸರ್ನು ಕಾಪಾಡಿದ್ರು. ಅವ್ರಿಬ್ರು ಸೇರಿ ನಮ್ಮ ಅಪ್ಪನ್ನ ಉಳಿಸ್ಕೊಟ್ಟಿದ್ದಾರೆ ಸರ್. ಇಷ್ಟಪ್ಪ ಗೆಡ್ಡೆ ಇತ್ತು ನಮ್ಮ ಅಪ್ಪನ್ಗೆ ಹೊಟ್ಟೆಯಲ್ಲಿ. ಅವ್ರಿಬ್ರೆ ನಾವ್ ಎಲ್ಲೂ ಬೇರೆ ಕಡೆ ಹೋಗಲ್ಲ ಸರ್, ಈ ಆಸ್ಪತ್ರೆ ಬಿಟ್ಟು. ಒಟ್ನಾಗೆ ಚೆನ್ನಾಗಿ ನೋಡ್ತಾರೆ. ದುಡ್ಡಿಲ್ಲ ಅಂದ್ರೂ ನೀವು ತೋರ್ಸ್ಕೊಳ್ಳಿ, ಆಮೇಲೆ ಕೊಡ್ರಿ, ನಮ್ಗೇನ್ ದುಡ್ಡಿನ ಇವಾಗ ಯಾಕೆ ಹೇಳಿದ್ರು ನಿಮ್ಮನ್ನ, ಹೋಗ್ರಿ ಮನೆಗೆ ಅಂತ ಹೇಳಿ ಕಳಿಸ್ಕೊಡ್ತಾರೆ ನಮ್ಮನ್ನ. ಆ ತರ ಸರ್ ಇವ್ರಿಬ್ರು ನಮ್ಗೆ ಒಂಥರ ನಮ್ಗೆ ದೇವ್ರಿಗಿಂತ ಹೆಚ್ಚವ್ರು. ಅಂದ್ರೆ ನಾವು ಬೇರೆ ಕಡೆ ಹೋಗ್ಬೇಕಾಗಿತ್ತು, nelamangala TB bus stop ಇಲ್ಲೇನೆ ಓಪನ್ ಮಾಡಿದ್ದಾರೆ. ಒಟ್ನಾಗೆ ಇವ್ರು ಮಾಡಿ ತುಂಬಾ ದೊಡ್ಡ ಉಪಕಾರ ಮಾಡಿದ್ದಾರೆ ಸರ್.
ಊಟ ಎಲ್ಲ ಚೆನ್ನಾಗೇ ಮಾಡ್ತಾರೆ ಸರ್. ನಾವು ತಗೊಂಡಿದ್ದೀವಿ, ಪೇಷಂಟ್ಗೂ ಕೊಟ್ಟಿದ್ದೀವಿ, ನಾವು ತಿಂದಿದ್ದೀವಿ ಸರ್. ರೋಗಿಗಳಿಗೇನೆ ಅನುಕೂಲ ಆಗ್ಲಿ, ಅವ್ರಿಗೆ ಒಂದು ಗಂಜಿ ಆಗ್ಲಿ ತರಕ್ಕೆ ತುಂಬಾನೇ ಕಷ್ಟ ಆಗೋದು ಸರ್. ನಾವು ನೋಡಿದೀವಿ ಅದನ್ನ. ನಾವು ಬೇರೆ ಕಡೆ ತಗೊಂಬಂದು ಮನೆಯಿಂದ ದೂರದಿಂದ ಹೋಗಿ ತಗೊಂಬಂದಿದೀವಿ ಸರ್. ಅಂತಂದ್ರೆ ಇವ್ರು ಸರ್ ಇಲ್ಲೇ ಮಾಡಿ ತುಂಬಾನೇ ಉಪಕಾರ ಮಾಡಿದ್ದಾರೆ ಸರ್. ರೋಗಿಗಳಿಗಂತೂ ತುಂಬಾನೇ ಚೆನ್ನಾಗಿ ಉಪಕಾರ ಮಾಡಿದ್ದಾರೆ ಸರ್.
ಬಹಳ ಅನುಕೂಲ ಆಯ್ತು ಅಂತೀರಾ?
ಅನುಕೂಲ ತುಂಬಾ ಅನುಕೂಲ ಆಯ್ತು ಸರ್ ಅವ್ರು ಮಾಡಿ.
ಓಕೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್ ಬಗ್ಗೆ?
ನಮ್ಗೆ ಹೇಳದ್ನಲ್ಲ ಸರ್, ದೇವ್ರಿಗಿಂತ ಒಂದ್ ಹೆಚ್ಚು ಅವ್ರಿಬ್ರು, ಶ್ರೀಮಂತ್ ಸರ್, ಮಂಜುನಾಥ್ ಸರ್ ದೇವ್ರಿಗಿಂತ ಹೆಚ್ಚು. ನಾವಂತೂ ಬೆಳಗ್ಗೆ ಇದ್ರೆ ಅವ್ರಿಬ್ರನ್ನೇ ಸರ್ ದೇವ್ರ ಸತ್ವಾಗು ನಾವು ಸಾಯಿಬಾಬನ್ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಅವ್ರಿಬ್ರನ್ನೇ ನೆನ್ಸ್ಕೊಂತೀವಿ ಸರ್. ಒಂದು ಏನೇ ಒಂದು ನನಗ್ ಕಾಯಿಲೆ ಬರ್ಲಿ, ನಮ್ಗೆ ಅಂತಲ್ಲ ಎಲ್ರಿಗೂ ಅಷ್ಟೇನೆ, ಅವ್ರು ತಕ್ಷಣ ಮೇಲ್ ಮಾಡ್ ಕಳಿಸ್ತಾರೆ ಸರ್.
ಇದು ಒಂದು ಉತ್ತಮವಾದ ಬೆಳವಣಿಗೆ. ಯಾಕೆಂದ್ರೆ nelamangalaದಲ್ಲಿ ನಾವು ಕಂಡಂಗೆ ಪ್ರಪ್ರಥಮ ಬಾರಿಗೆ ಒಂದು ಉತ್ತಮವಾದ ಕಾನ್ಸೆಪ್ಟ್ ಇದು. ಯಾಕೆಂದ್ರೆ ಇಲ್ಲಿ ಗ್ರಾಮೀಣ ಭಾಗದಲ್ಲೇ ಗ್ರಾಮೀಣ ಜನರಿಗೋಸ್ಕರ ಸ್ಥಾಪನೆಯಾದ ಆಸ್ಪತ್ರೆ ಇದು. ಅದರಲ್ಲಿ ಯಾಕೆಂದ್ರೆ ಪೇಷಂಟ್ಸ್ಗಳಿಗೆ ದೂರ ಹೋಗಿ ಮನೆಯಿಂದ ಆಗಿರ್ಬೋದು ಕ್ಯಾರಿ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಇಲ್ಲೇ ಸ್ಥಳದಲ್ಲಿ ಈ ಆಸ್ಪತ್ರೆ ಆವರಣದಲ್ಲೇ ಮಾಡಿರೋದ್ರಿಂದ ಸಾಕಷ್ಟು ಅನುಕೂಲ ಆಗಿದೆ. ಯಾಕೆಂದ್ರೆ ಉದಾಹರಣೆ ಅಲ್ಲಿ ಸಿಗುವಂಥ ಮೆನುಗಳು ಅಷ್ಟೇ, ರೋಗಿಗಳಿಗೆ ಏನು ಬೇಕೋ ಅಷ್ಟೇ ಮಾತ್ರ ಪ್ರಿಪೇರ್ ಮಾಡ್ತಾರೆ. ಅವ್ರು ಚಾಟ್ ಸೆಂಟರ್ ಆಗಲಿ ಮತ್ತೊಂದಾಗಲಿ ಅಲ್ಲಿ ಏನು ಮಾಡಿಲ್ಲ. ರೋಗಿಗಳಿಗೆ ಬೇಕಾದ ಗಂಜಿ ಇರ್ಬೋದು, ಮುದ್ದೆ ಇರ್ಬೋದು, ಚಪಾತಿ ಇರ್ಬೋದು, ಇಂಥವನ್ನ ಮಾತ್ರ ರೋಗಿಗಳನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಕಾನ್ಸೆಪ್ಟನ್ನು ಮಾಡಿದ್ದಾರೆ. ಅವರು ಯಾವುದೇ ಲಾಭದಾಯಕ ಇದರಿಂದ ಮಾಡಿಲ್ಲ, ಅದು ರೋಗಿಗಳಿಗೆ ಅನುಕೂಲ ಆಗಲಿ. ಯಾಕೆಂದ್ರೆ ಇಲ್ಲಿ ಬರುವಂಥ ಪ್ರತಿಯೊಂದು ರೋಗಿಗಳನ್ನ ಒಂದು ಉತ್ತಮ ರೀತಿಯಲ್ಲಿ ನೋಡ್ಕೊಂತ ಇರುವಂಥ ಏಕೈಕ nelamangalaದಲ್ಲಿ ಏಕೈಕ ಆಸ್ಪತ್ರೆ ಅಂದರೆ ಅದು ಧನ್ವಂತರಿ ಆಸ್ಪತ್ರೆ ಮಾತ್ರ. ಯಾಕೆಂದ್ರೆ ಇಲ್ಲಿ ಆಸ್ಪತ್ರೆಯನ್ನ ನೀವು ಬೇರೆ ಇದ್ರಲ್ಲಿ ನೋಡಿದ್ರು ಕೂಡ ಇಲ್ಲಿರುವಂಥ ವೈದ್ಯರು ರೋಗಿಗಳೊಂದಿಗೆ ಉತ್ತಮವಾದ ಅವಿನಾಭಾವ ಸಂಬಂಧವನ್ನು ಹೊಂದಿದೆ. ಯಾಕೆಂದ್ರೆ ಬೇರೆಯವರು ಕೇವಲ ವ್ಯಾವಹಾರಿಕ ದೃಷ್ಟಿಯಿಂದ ಮಾತ್ರ ರೋಗಿ ಮತ್ತೆ ವೈದ್ಯರ ಸಂಬಂಧ ಇದೆ. ಆದರೆ ಇಲ್ಲಿ ಅದನ್ನು ಮೀರಿ ಬೆಳೀತಾ ಇದೆ. ಹಾಗಾಗಿ ಅದಕ್ಕೆ ಇವತ್ತು ಆಸ್ಪತ್ರೆ ಚಿಕ್ಕದ್ರಿಂದ ಪ್ರಾರಂಭ ಆಗಿದೆ, ಇವತ್ತು ದೊಡ್ಡ ಹಂತದಲ್ಲಿ ಬೆಳೆದಿರೋಕ್ಕೆ ಅದೊಂದು ಸಾಕ್ಷಿ ಸರ್. ರಾತ್ರಿ ಹೊತ್ತು ಬಹಳ ದೂರದಿಂದ ಯಾಕಂದ್ರೆ ಸಿಂಗಲ್ ಇರುವಂತ ನೋಡ್ಕೊಂಡು, ಈಗ ಉದಾಹರಣೆ ನಮ್ಮ ಮನೆಯವರು ಒಬ್ಬರೇ ಇದ್ದಾಗ ನಾನು ಮನೆಗೆ ಹೋಗಿ ತರೋಂಥ ಸಾಧ್ಯ ಆಗಲ್ಲ. ಆದರೆ ಇಲ್ಲೇ ಸಿಗೋದ್ರಿಂದ ಮತ್ತೆ ರುಚಿಕರವಾಗಿ ಮತ್ತೆ ಸ್ವಚ್ಛತೆಗೆ ಹೈಜೀನ್ ಹಾಕಿ ಅದಕ್ಕೆ ಮೊದಲ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಕ್ಯಾಂಪಸ್ಸಲ್ಲ ನಾವು ಊಟ ಮಾಡಿದ್ದು ಉತ್ತಮವಾದ ಗುಣಮಟ್ಟದ ಮತ್ತೆ ರುಚಿಕರವಾದ ಊಟವನ್ನು ಕೊಡ್ತಿದ್ದಾರೆ. ಮತ್ತೆ ಕಡಿಮೆ ಬೆಲೆ ಇಲ್ಲ, ಅತಿ ಬೆಲೆನೂ ಕೂಡ ಅಲ್ಲಿ ಇಲ್ಲ, ಹೆಚ್ಚು ಬಡವರಿಗೆ ಏನು ಯೂಸ್ ಆಗುವಂಥ ರೀತಿಯಲ್ಲಿ ಊಟವನ್ನು ಕೊಡ್ತಿದ್ದಾರೆ. ಉತ್ತಮವಾದ ಬೆಳವಣಿಗೆ ಸರ್, ಉತ್ತಮವಾದ ಕಾನ್ಸೆಪ್ಟ್ ಶ್ರೀಮಂತ್ ಸರ್ ಮತ್ತು ಮಂಜುನಾಥ್ ಸರ್. ಮತ್ತೆ ಇದು ಒಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ರೋಗಿಗಳಿಗೆ ಟ್ರೀಟ್ಮೆಂಟ್ ಎಷ್ಟು ಮುಖ್ಯವೋ ಅವ್ರಿಗೆ ಆ ಊಟೋಪಚಾರನೂ ಕೂಡ ಅಷ್ಟೇ ಮುಖ್ಯ ಆಗಿರ್ತದೆ. ಟ್ರೀಟ್ಮೆಂಟ್ ಒಂದು ಕಡೆ ಆದರೆ ಅವ್ರಿಗೆ ಊಟೋಪಚಾರನೂ ಅಷ್ಟೇ ಮುಖ್ಯ ಆಗಿರುತ್ತೆ. ಅದು ಇಲ್ಲೇ ಸಿಗ್ತಾ ಇದೆ. ಅದೊಂದು ರೋಗಿಗಳನ್ನ ನೋಡ್ಕೊಳೋರ್ಗೆ ಒಂದು ಟೆನ್ಷನ್ ಕಡಿಮೆ ಆಗ್ತಾ ಇದೆ. ಯಾಕೆಂದ್ರೆ ಅದಕ್ಕೆ ಒಂದಷ್ಟು ಸಮಯವನ್ನು ಮೀಸಲಿಡ್ಬೇಕಾಗಿದೆ. ಯಾಕೆಂದ್ರೆ ತಿಂಡಿ ತಗೊಂಡೋಗ್ಬೇಕು, ಬೆಳಗ್ಗೆ ಎದ್ದ ತಕ್ಷಣನೇ ಗಂಜಿ ಬೇಕಾಗ್ತದೆ, ಅದು ದೂರದ ಸ್ಥಳಗಳಿಗೆ ಹೋಗ್ಬೇಕಾಗ್ತಿತ್ತು. ಅದನ್ನೆಲ್ಲ ತಪ್ಪಿಸಿ ತಕ್ಷಣವೇ ಬೇಗ ರೆಸ್ಪಾನ್ಸನ್ನು ಮಾಡ್ತಾ ಇದ್ದಾರೆ. ಮತ್ತು ಇದರಿಂದ ರೋಗಿಗಳಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಮತ್ತು ಆ ರೋಗಿಗಳಿಗೆ ಬೇಕಾದಂಥ ನೀಡ್ಸ್, ಯಾವ ರೋಗಿಗೆ ಏನು ರೆಫರ್ ಮಾಡ್ತಾರೋ ಅದು ಸಿಗ್ತಾ ಇದೆ ಇಲ್ಲಿ. ಬೇರೆ ಕಡೆ ಎಲ್ಲೂ ಸಿಗ್ತಾ ಇಲ್ಲ. ನೀವು ಒಂದು ಉತ್ತಮವಾದ ಪ್ರಶ್ನೆ ಕೇಳಿದ್ರ. ಇಲ್ಲಿ ವೈದ್ಯರು ಸೇವೆಯನ್ನು ಮೊದಲು, ಯಾಕೆಂದರೆ ಬೇರೆ ಹಾಸ್ಪಿಟ್ಲ್ಗಳಲ್ಲಿ ಮೊದಲು ಪೇಮೆಂಟ್ ಆಮೇಲೆ ಟ್ರೀಟ್ಮೆಂಟ್, ಆದರೆ ಇಲ್ಲ ಆ ಥರ ಇಲ್ಲ. ಮೊದಲು treatment and then payment sir. ನಾನು ನಮ್ಮ ಪತ್ನಿಯವ್ರನ್ನ ಇಲ್ಲಿ ಸೇರಿಸಿದ್ದೀನಿ. ನನಗೆ ಇದುವರೆಗೂ ಯಾವುದೂ ಇನ್ನ ಪೇಮೆಂಟ್ ಇದು ಮಾಡಿಸಿಲ್ಲ. ಮೊದಲು ನಮ್ಮನ್ನು ಅಡ್ಮಿಷನ್ ಆಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ನಂತರ ಒಂದು ಇದನ್ನು ಮುಂದಿನ ಪ್ರೊಸೀಜರ್ ಮಾಡ್ಕೊಳ್ಳೋ ಸರ್, ಮೊದಲು ಟ್ರೀಟ್ಮೆಂಟ್ ಆಗಬೇಕು ಅಂತ ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು, ಮತ್ತು ನಾವು ಎಮರ್ಜೆನ್ಸಿ ಕೇಸ್ ಫೋನಲ್ಲಿ ಕೇಳಿದ್ರು ಕೂಡ ಅವರು ಉತ್ತರವನ್ನು ಎಷ್ಟಾದ್ರೂ ರಾತ್ರಿ 12 ಗಂಟೆ ಆಗಲಿ ಬೆಳಗಿನ ಜಾವ 5 ಗಂಟೆ ಆಗಲಿ ಉತ್ತಮವಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಬೇರೆ ಕಡೆ ಈ ಒಂದು ಇದು ಸಾಧ್ಯ ಇಲ್ಲ ಸರ್.
ತುರ್ತು ಚಿಕಿತ್ಸಾ ಘಟಕನೂ ಇದೆಯಾ?
ಹೌದು ಸರ್, ಖಂಡಿತ ಇದೆ. ಯಾಕೆಂದ್ರೆ ಅದಕ್ಕೊಂದು ಉದಾಹರಣೆ, ನಮ್ಮ ತಂದೆಯವರು ತಲೆಗೆ ಪೆಟ್ಟಾಗಿ ತೀವ್ರತರವಾದ ರಕ್ತಸ್ರಾವವಾಗಿ ನಿಮ್ಹಾನ್ಸ್ನಲ್ಲೂ ಕರ್ಕೊಂಡೋಗಿ ಅಲ್ಲೂ ಸರಿಯಾದ ಚಿಕಿತ್ಸೆ ದೊರೆಯಲಿಲ್ಲ. ನಾನು ಸರ್ಗೆ ಜಸ್ಟ್ ಒಂದು ಕಾಲ್ ಮಾಡಿ, ಸರ್ ಈ ರೀತಿ ಆಗಿದೆ ಅಂತ ಅಂದಾಗ, ಬನ್ನಿ ಸರ್ ಒಂದ್ಸಲ ತೋರಿಸಿ, ಏನಾದರೂ ಇದ್ರೆ ನೋಡೋಣ ಇಲ್ಲ ಅಂತ ಹೇಳಿ ಸುಮಾರು 7 ದಿನಗಳ ಕಾಲ ICUನಲ್ಲಿಟ್ಟು ಅವರನ್ನು ಹುಷಾರು ಮಾಡಿ ಇವತ್ತು ಆರಾಮಾಗಿದ್ದಾರೆ ಸರ್. ಅವರು ಪ್ರಾರಂಭ nelamangala ಕ್ಕೆ ಬಂದಾಗ ಒಂದು ಚಿಕ್ಕ ಸ್ಥಳದಲ್ಲಿ ಇಷ್ಟೇ ಇದ್ದು, ಆ ಒಂದು ಸ್ಥಳದಲ್ಲಿ ಅವರು ಪ್ರಾರಂಭ ಮಾಡೋದು. ನಾವು ಅವಾಗ್ಲಿಂದನೂ ಕೂಡ ಅವರ ಒಂದು ರೋಗಿ ಅನ್ನೋದಕ್ಕಿಂತ ಅವರ ಸ್ನೇಹಿತರಾಗಿ ಅವ್ರ ಜೊತೆ ಜೊತೆಯಲ್ಲಿ ಅವ್ರನ್ನ ನೋಡ್ತಾ ಇದೀವಿ ಸರ್. ವೈದ್ಯ ನಾರಾಯಣ ಹರಿ ಅನ್ನೋಕ್ಕೆ ಮೊದಲು ಕೈಗುಣ. ಅವ್ರು ಎಂತ ಈಗ ಹೇಗೆ ಹೋಟೆಲ್ನಲ್ಲಿ ರುಚಿ ಇದ್ರೆ ಎಲ್ಲಿ ಬೇಕಾದ್ರೂ ಹುಡುಕೊಂಡು ಹೋಗ್ತಾರೆ, ಹಾಗೆ ಡಾಕ್ಟ್ರ ಕೈಗುಣ ಚೆನ್ನಾಗಿತ್ತು ಅಂದ್ರೆ ಆ ಹಣವನ್ನ ಲೆಕ್ಕ ಹಾಕಲ್ಲ, ಮೊದಲು ಅವ್ರಿಗೆ ಗುಣ ಆಗಬೇಕು. ಆ ಒಂದು ಇದರಿಂದ ಇವರ ಕೈಗುಣ ತುಂಬಾ ಚೆನ್ನಾಗಿದೆ. ಅದಕ್ಕೆ ಜೊತೆಯಾಗಿ ಈಗ ಮತ್ತೊಬ್ರು ಮಂಜುನಾಥ್ ಸರ್, ಈ ಒಂದು ಜೋಡೆತ್ ರೀತಿ ಇಬ್ರು ತುಂಬಾನೇ ಅತ್ಯುತ್ತಮವಾಗಿ ಕೆಲಸ ಮಾಡ್ತಿದ್ರೆ. ಇಬ್ರು ತುಂಬಾ ಚೆನ್ನಾಗಿ ಕೆಲಸ, ಅವರ ಒಂದು ಕೈಗುಣ ತುಂಬಾ ಚೆನ್ನಾಗಿದೆ ಸರ್.